ಕುರುಬತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೇಶವಪುರ ಸರ್ವೆ ನಂಬರ್ ನಲವತ್ನಾಲ್ಕರಲ್ಲಿ ಗ್ರಾಮಸ್ಥರು ನಿರ್ಮಿಸಿಕೊಂಡ ಗುಡಿಸಲುಗಳನ್ನು ಹೆತ್ತೂರು ನಾಡ ಕಚೇರಿ ಕಂದಾಯ ಇಲಾಖೆ ಅಧಿಕಾರಿಗಳಿಂದ ತೆರವುಗೊಳಿಸಿದ್ದರಿಂದ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಸಕಲೇಶಪುರ ತಾಲೂಕಿನ ಕುರುಬತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೇಶವಪುರ ಗ್ರಾಮದ ಸರ್ವೆ ನಂಬರ್ ನಲವತ್ನಾಲ್ಕರಲ್ಲಿ ಒಂದು ಎಕರೆ ಹತ್ತು ಕುಂಟೆ ಸರ್ಕಾರಿ ಜಮೀನಿನಲ್ಲಿ ಗ್ರಾಮಸ್ಥರು ಕಳೆದ ಎರಡು ಮೂರು ತಿಂಗಳ ಹಿಂದಿನಿಂದ ತಾತ್ಕಾಲಿಕವಾಗಿ ನಿವೇಶನ ಗುರುತು ಮಾಡಿಕೊಂಡು ಗುಡಿಸಲು ನಿರ್ಮಿಸಿಕೊಂಡು ಜೀವನ ನಡೆಸುತ್ತಿದ್ದ ಸಂದರ್ಭದಲ್ಲಿ ಹೆತ್ತೂರು ನಾಡ ಕಚೇರಿ ರಾಜಸ್ವ ನಿರೀಕ್ಷಕರು, ಗ್ರಾಮ ಲೆಕ್ಕಿಗರು, ಕಂದಾಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ನಮಗೆ ಮೇಲಿನ ಅಧಿಕಾರಿಗಳ ಒತ್ತಡ ಇದೆ ಎಂದು ನಮಗೆ ಯಾವುದೇ ನೋಟಿಸ್ ಅಥವಾ ವಿಷಯ ತಿಳಿಸದೆ ಪೊಲೀಸ್ ಸಮ್ಮುಖದಲ್ಲಿ ನಾವು ನಿರ್ಮಿಸಿಕೊಂಡಿರುವ ಗುಡಿಸಲನ್ನು ತೆರವುಗೊಳಿಸಿ ಸಿಮೆಂಟ್ ಕಂಬ ಹಾಗೂ ಸೀಟ್ಗಳನ್ನು ಒಡೆದು ಹಾನಿ ಮಾಡಿರುತ್ತಾರೆ. ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಸಾಲಿನಲ್ಲಿ ನಾವು ತಹಶೀಲ್ದಾರ್ ಹಾಗೂ ಉಪವಿಭಾಗಾಧಿಕಾರಿಗಳಿಗೆ ಕುರುಬತ್ತೂರು ಗ್ರಾಮದ ಸರ್ವೆ ನಂಬರ್ನ ಒಂದು ಪಾಯಿಂಟ್ ಹತ್ತು ಕುಂಟೆ ಸರ್ಕಾರಿ ಗೋಮಾಳ ಜಮೀನಿಗೆ ಆಶ್ರಯ ಯೋಜನೆ ಅಡಿಯಲ್ಲಿ ನಿವೇಶನ ಮಂಜೂರಿಗಾಗಿ ಅರ್ಜಿ ಸಲ್ಲಿಸಿದ್ದು, ಅದರಂತೆ ಮಾನ್ಯ ಉಪವಿಭಾಗಾಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಿರುತ್ತಾರೆ. ಆದರೆ ಇದುವರೆಗೂ ನಮಗೆ ಯಾವುದೇ ನಿವೇಶನ ಮಂಜೂರಾತಿ ಆಗಿರುವುದಿಲ್ಲ ಹಾಗೂ ನಮ್ಮ ಕುಟುಂಬಗಳಲ್ಲಿ ಎರಡು ಮೂರು ಅವಿಭಕ್ತ ಕುಟುಂಬಗಳು ವಾಸವಾಗಿರುವ ಕಾರಣ ಜೀವನ ನಿರ್ವಹಣೆ ಕಷ್ಟಕರವಾಗಿರುತ್ತದೆ. ಆದ ಕಾರಣ ನಾವು ತಾತ್ಕಾಲಿಕವಾಗಿ ನಿವೇಶನ ಮಂಜೂರಾತಿ ಆಗುವವರೆಗೂ ಒಂದು ಪಾಯಿಂಟ್ ಹತ್ತು ಕುಂಟೆ ಸರ್ಕಾರಿ ಜಾಗದಲ್ಲಿ ಗುಡಿಸಲು ನಿರ್ಮಿಸಿಕೊಂಡು ಜೀವನ ನಡೆಸಲು ಮುಂದಾದ ಸಂದರ್ಭದಲ್ಲಿ ಹೆತ್ತೂರು ನಾಡ ಕಚೇರಿ ಕಂದಾಯ ಇಲಾಖೆ ಅಧಿಕಾರಿಗಳು ಗುಡಿಸಲನ್ನು ತೆರವುಗೊಳಿಸಿದ ಪರಿಣಾಮ ವಾಸಕ್ಕೆ ಮನೆ ಇಲ್ಲದೆ ಬೀದಿಗೆ ಬರುವ ಪರಿಸ್ಥಿತಿ ಎದುರಾಗಿದೆ. ಪ್ರಭಾವಿ ವ್ಯಕ್ತಿಗಳ ಕುಮ್ಮಕ್ಕಿನಿಂದ ಈ ಒಂದು ದುರಂತ ಎದುರಾಗಿದೆ ಎಂದು ಗ್ರಾಮಸ್ಥರು ತಿಳಿಸಿರುತ್ತಾರೆ. ಕ್ಷೇತ್ರದ ಶಾಸಕರು, ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ನಮಗೆ ಗುಡಿಸಲು ನಿರ್ಮಿಸಿಕೊಳ್ಳಲು ಸೂಕ್ತ ನಿವೇಶನ ಕಲ್ಪಿಸಿಕೊಡಬೇಕು. ಇಲ್ಲವಾದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡುವುದಾಗಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ.
ಸಾಲ ಮಾಡ್ಕೊಂಡು ಏನೋ ಇಲ್ಲಿ ಬಂಡವಾಳ ಹಾಕಿದ್ದೀವಿ, ಸಂಘಕ್ಕೆ ಕಟ್ಟೋದ ಇಲ್ಲ ಬಾಡಿಗೆ ಮನೆಗೆ ಹೋಗಿ ಕೂತು ಬಾಡಿಗೆ ಕಟ್ಟೋದ, ಏನ್ ಮಾಡೋದು? ಒಬ್ಬ ಗಂಡಸು ದುಡಿಯೋದಷ್ಟೇ ಮನೇಲಿ, ನಾವೆಲ್ಲ ಮನೇಲೇ ಇರೋದು, ಮಕ್ಳು ಸ್ಕೂಲಿಗೆ ಕಳ್ಸ್ಕೊಂಡು ಬಾಡಿಗೆ ಕಟ್ಟೋದ, ನಾವು ಏನ್ ಕೆಲಸ ಮಾಡೋದು ಬೇಕಲ್ಲ, ಕೆಲಸನೂ ಏನಿಲ್ಲ ನಮ್ಗೆ. ಪಿ ಡಿ ಒ ಮತ್ತೆ ರೆವಿನ್ಯೂ ಆಫೀಸ್ ಕಡೆಯಿಂದ ನಮಗೇನು ಇದಾಗಿದೆ ಅದಕ್ಕೆಲ್ಲ ನ್ಯಾಯ ಒದಗಿಸ್ಕೊಡ್ಬೇಕು, ಆದಷ್ಟು ಬೇಗ ಇದು ಜಾಗ ಉಳಿಸ್ಕೊಡ್ಬೇಕು ಸರ್ ನಮಗೆ. ಈ ಬಾಡಿಗೆ ಕಟ್ಟೋದು ಎಲ್ಲಿಂದ ಕಟ್ಟೋದು ಸರ್? ಒಬ್ರು.
ವರ್ಷದಿಂದ ಈ ಆಶ್ರಯ ನಿವೇಶನಕ್ಕಾಗಿ ಕಾದು ಕಾದು ಸಾಕಾಗಿದೆ. ಇನ್ನು ನಾವು ಇದಕ್ಕೆ ಸಂಬಂಧ ಈಗ ಬಂದಿದಾರಲ್ಲ ಏನೇನು ಅಧಿಕಾರಿಗಳು, ರೆವಿನ್ಯೂಗೆ ಸಂಬಂಧಪಟ್ಟವರಾಗ್ಲಿ, ಪಂಚಾಯತ್ ಇಲಾಖೆ ಸಂಬಂಧಪಟ್ಟವರಾಗ್ಲಿ, ಪಿ ಡಿ ಒ ಆಗಲಿ, ಯಾರು ಬಂದು ನಮಗೆ ಬೇರೆ ನಿವೇಶನ ತೋರಿಸ್ಬೇಕು. ಇಲ್ಲಾಂದ್ರೆ ಈ ನಿವೇಶನ ಮತ್ತೆ ನಾವು ಗುಡ್ಲಾಕೋ ವ್ಯವಸ್ಥೆ ಮಾಡ್ತೀವಿ. ನಮಗೆ ಈ ಜಾಗ ಬೇಕು, ಇಲ್ಲ ಅಂದ್ರೆ ನಮಗೆ ಬೇರೆ ನಿವೇಶನನ ತೋರಿಸ್ಲೇಬೇಕು ಅವರು. ಇಲ್ಲ ಅಂದ್ರೆ ನಾವು ಎ ಸಿ ಡಿ ಸಿ ವರ್ಗೂ ಹೋಗಿ ಮಕ್ಕಳು ಮರಿನ ಕರ್ಕೊಂಡೋಗಿ ಅವರ ಆಫೀಸ್ ಮುಂದ್ಗಡೆ ಉಗ್ರ ಪ್ರತಿಭಟನೆ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ. ಎಲ್ಲ ರೆಡಿ ಆಗಿ ನಮಗೆ ಬೇಗ ಆದಷ್ಟು ಬೇಗ ನಮಗೆ ನಿವೇಶನ ಕೊಡಬೇಕು, ಇಲ್ಲ ಅಂದ್ರೆ ಬೇರೆ ನಿವೇಶನ ತೋರಿಸ್ಬೇಕು ಅವರು.
ಈ ಸಂದರ್ಭದಲ್ಲಿ ಸ್ಥಳೀಯರಾದ ಅನಿಲ್, ರಘು, ನಿರಂಜನ್, ಅಂಕಿತಾ, ರುಕ್ಮಿಗೌಡ, ಸುಮಾ, ದೀಪ್ತಿ, ಅಪ್ಪಯ್ಯ, ಗುರುಪ್ರಸಾದ್, ಲೋಹಿತ್, ಗ್ರಾಮಸ್ಥರು ಇತರರು ಹಾಜರಿದ್ದರು. Ramesh, T V forty six news Kannada, Sakleshpur.
You are watching T V forty-six News Kannada.